ಸರ್ ನಮಸ್ತೆ.
ನಮಸ್ಕಾರ.
ಸರ್, ಈಗ ಈಗಿನ ಆಧುನಿಕ ಯುಗದಲ್ಲಿ ಆ, ಸಕ್ಕರೆ ಕಾಯಿಲೆ ಅನ್ನೋದು ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ಹಾಗಾಗಿ ಆ, ಈಗಿನ ಆ, ಜೀವನದ ಜೊತೆಗೆ ಅದನ್ನು ಹೇಗೆ ನಿಭಾಯಿಸೋದಂತ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನೆಮ್ಮದಿ ಕನ್ನಡ ಅಥವಾ Nemmadi life ಚಾನಲ್ಗೆ ತಮ್ಮೆಲ್ಲರಿಗೂ ಆರ್ಥಿಕ ಸ್ವಾಗತ ಕೋರ್ತಾ, ಸೊ ಈ ಸಂಚಿಕೆಯಲ್ಲಿ ನಾವು ಈ ಸಕ್ಕರೆ ಕಾಯಿಲೆ ಅಥವಾ ಈ ಮಧುಮೇಹ ಅಂತ ಏನಿದೆ ಅಲ್ವ, ಅದನ್ನು ಯಾವ ರೀತಿ ಯಾಕೆ ಬರುತ್ತೆ, ಕಾರಣ ಏನದು ಬರೋಕ್ಕೆ, ಮತ್ತು ಅದು ಬಂದಾಗ ನಮ್ಗೆ ಏನೇನು ಲಕ್ಷಣಗಳು ತೋರ್ತವೆ, ಮತ್ತು ಅದಲ್ಲದೆ ನಮಗೆ ಅದನ್ನು ಹೇಗೆ ನಾವು ಹತೋಟಿಯಲ್ಲಿ ಇಟ್ಕೋಬೇಕು. ಸೊ ಯಾಕಂದರೆ ಅದನ್ನು ನಾವು ಹತೋಟಿಯಲ್ಲಿ ಇಟ್ಕೊಳ್ಳದೇ ಇದ್ದಾಗ ಏನಾಗ್ತದೆ, ನಮ್ಮ ಶರೀರದಲ್ಲಿ ಸಾಕಷ್ಟು ಆ, ಅಂಗಾಂಗಗಳ ವೈಫಲ್ಯ ಆಗುವಂಥ ಎಲ್ಲ ಚಾನ್ಸಸ್ ಇದ್ದಾವೆ. ಸೊ ಹೀಗಾಗಿ ಅದನ್ನು ಹತೋಟಿಯಲ್ಲಿ ಹೇಗೆ ಇಟ್ಕೋಬೇಕು, ಕಾರಣ ಏನು ತಿಳ್ಕೊಳ್ಳೋಣ ಸ್ನೇಹಿತರೆ. ಭಾಳ ಮುಖ್ಯವಾಗಿ ಈ ಒಂದು ಸಕ್ಕರೆ ಕಾಯಿಲೆ ಬರೋಕ್ಕೆ ಕಾರಣ ಏನು ಅಂತಂದರೆ ಪಿತ್ತದೋಷದ ಒಂದು ಕಾಯಿಲೆ ಅಂತ ಹೇಳ್ತೇವೆ. ಪಿತ್ತದೋಷ ಜಾಸ್ತಿ ಆದಾಗ ನಮಗೆ ಹೊಕ್ಕಳಿಂದ ಏನು ಎದೆ ಭಾಗದವರೆಗೆ ಬರುತ್ತಲ್ಲ ಸ್ನೇಹಿತರೆ, ಈ ಜಾಗದಲ್ಲಿ ಇರ್ತಕ್ಕಂಥ ದೋಷದಿಂದ ಬರ್ತಕ್ಕಂಥ ಕಾಯಿಲೆ ಇದು. ಆ ಭಾಗದಲ್ಲಿ ಏನೇನು ಅಂಗಗಳಿದ್ದಾವೆ ನಮಗೆ, ಜಠರ ಇದೆ, ಸಣ್ಣ ಕರಳಿದೆ, ಆಮೇಲೆ ಲಿವರ್ ಇದೆ, ಮತ್ತು ಕಿಡ್ನಿ ಇದೆ. ಈ ಥರ ಅಂಗಗಳಲ್ಲಿ ನಿಮಗೆ ಸರಿಯಾದ ಜೀರ್ಣಕ್ರಿಯೆ ಜಠರದಲ್ಲಿ ನಡೀದೇ ಇದ್ದಾಗ, ಜೀರ್ಣಾಂಗ ವ್ಯವಸ್ಥೆ ಹಾಳಾದಾಗ ಏನಾಗುತ್ತೆ, ಈ ಒಂದು ಕಾಯಿಲೆ ಬರುತ್ತೆ. ಸೊ ಈ ಸಕ್ಕರೆ ಕಾಯಿಲೆಯಲ್ಲೂ ಕೂಡ ತಮಗೆ ಬಹುಶಃ ಗೊತ್ತಿರುವಂಗೆ ಎರಡು ಥರ ಇದೆ. ಒಂದು ಟೈಪ್ ಒನ್ ಅಂತ ಹೇಳ್ತಾರೆ ನಮ್ಮ ಆಧುನಿಕ ಯುಗದಲ್ಲಿ, ಇನ್ನೊಂದು ಟೈಪ್ ಟು ಅಂತ. ಟೈಪ್ ಒನ್ನು ತುಂಬ ಕಷ್ಟ ಇದು, ಸ್ವಲ್ಪ ಪ್ಯಾಂಕ್ರಿಯಾಸ್ ಹಾಳಾಗಿ ಅಲ್ಲಿಂದ ನಿಮಗೆ ಇನ್ಸುಲಿನ್ ಅಂತ ಏನೋ ಒಂದು ಪದಾರ್ಥ ಉತ್ಪತ್ತಿ ಆಗುತ್ತಲ್ವ, ಅದು ಆಗದೇ ಇದ್ದಾಗ ಬರ್ತಕ್ಕಂಥ ಈ ಸಕ್ಕರೆ ಕಾಯಿಲೆ ಇದು ಟೈಪ್ ಒನ್ನು. ಸೊ ಇನ್ನೊಂದು ಬಂದ್ಬಿಟ್ಟು ಟೈಪ್ ಟು. ಟೈಪ್ ಟು ಅಂತಂದರೆ ನಿಮಗೆ ಇನ್ಸುಲಿನ್ ಚೆನ್ನಾಗಿ ಉತ್ಪತ್ತಿ ಆಗ್ತಾ ಇರುತ್ತೆ ಶರೀರದಲ್ಲಿ. ನಾವು ಈ ಕೆಟ್ಟ ಆಹಾರ ಪದಾರ್ಥದಿಂದ ಈಗ ಏನಂತಾರೆ ರಿಫೈನ್ಡ್ ಆಯಿಲ್ ಅಂತ ಹೇಳ್ತೀವಲ್ವ, ಆ ಥರದ್ದು ಈ ಜಂಕ್ ಫುಡ್ಸು ಅವೆಲ್ಲ ಜಾಸ್ತಿ ಕೊಬ್ಬಿನಂಶ ಇರೋ ತಿಂದಾಗೆ, ಅತಿಯಾದ ಮಾಂಸ ಸೇವನೆ ಎಲ್ಲ ಮಾಡಿದಾಗ ಜಾಸ್ತಿ ಕೊಬ್ಬಿನಂಶ ಶರೀರದಲ್ಲಿ, ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಏನು ಹೇಳ್ತೀವಲ್ವ, ಅದು ಜಾಸ್ತಿ ಇದ್ದಾಗ ಏನಾಗುತ್ತೆ, ನಮ್ಮ ಶರೀರದಲ್ಲಿ ಕ್ಲೀನಾಗಿ ಆ ಇನ್ಸುಲಿನ್ ಏನು ಈ ರಕ್ತದಲ್ಲಿ ಇರ್ತಕ್ಕಂಥ ಆ ಗ್ಲೂಕೋಸನ್ನು, ಸಕ್ಕರೆ ಅಂಶನ ರಕ್ತಕೋಶಗಳಿಗೆ ಸೇರಿಸ್ಬೇಕಲ್ವ, ಅದನ್ನು ಸೇರ್ಸೋಕೆ ಇದು ಅಡೆತಡೆ ಮಾಡುತ್ತೆ ಬ್ಯಾಡ್ ಕೊಲೆಸ್ಟ್ರಾಲು. ಸೊ ಆ ಸಂದರ್ಭದಲ್ಲಿ ಇನ್ಸುಲಿನ್ ಇದ್ದರೂ ಕೂಡ ಅದು ನಿಷ್ಪ್ರಯೋಜಕ ಆಗಿರುತ್ತಲ್ಲ, ಆವಾಗ ಬರತಕ್ಕಂಥ ಕಾಯಿಲೆಗೆ ಟೈಪ್ ಟು ಅಂತ ಹೇಳ್ತಾರೆ. ಇದು ತುಂಬ ಸರಳವಾಗಿ ನಾವು ಅದನ್ನ ಮ್ಯಾನೇಜ್ ಮಾಡ್ಕೋಬೋದು. ಭಾಳ ಮುಖ್ಯವಾಗಿ ಏನಂದರೆ ಟೈಪ್ ಟೂಗೆ ನಾವು ಹೆಚ್ಚಿಗೆ ಈ ಶುದ್ಧವಾದಂಥ ಕೊಲೆಸ್ಟ್ರಾಲನ್ನು ಶರೀರಕ್ಕೆ ಹಾಕ್ತಾ ಹೋಗಬೇಕು. ಈ ಗಾಣದ ಎಣ್ಣೆ ಆಗಿರ್ಬೋದು, ನಾಟಿ ಹಸುವಿನ ತುಪ್ಪ ಆಗಿರ್ಬೋದು, ಮಜ್ಜಿಗೆ ಆಗಿರ್ಬೋದು, ಮತ್ತು ನಿಮಗೆ ಈ ಅಗಸೆ ಎಣ್ಣೆ ಅಥವಾ ಹುಚ್ಚೆಳ್ಳೆಣ್ಣೆ, ಕುಸುಬೆ ಎಣ್ಣೆ, ಕಡಲೆಕಾಯಿ ಎಣ್ಣೆ, ತೆಂಗಿನ ಎಣ್ಣೆ, ಈ ಥರದ್ದು ಎಣ್ಣೆಯನ್ನು ಚೇಂಜ್ ಮಾಡ್ಕೋಬೇಕು ನಾವು ಭಾಳ ಮುಖ್ಯವಾಗಿ. ಇದ್ರ ಜೊತೆಗೆ ಪ್ರತಿದಿನ ನಾವು ತರಕಾರಿನ ಯಥೇಚ್ಛವಾಗಿ ಬಳಸಬೇಕು, ನೀರಿನ ಅಂಶ ಇರ್ತಕ್ಕಂಥ ತರಕಾರಿಗಳನ್ನು. ಉದಾಹರಣೆಗೆ ಹೀರೆಕಾಯಿ, ಬೆಂಡೆಕಾಯಿ, ಸೌತೆಕಾಯಿ, ಆ, ಬೂದುಗುಂಬಳಕಾಯಿ, ಮತ್ತು ನಿಮಗೆ ಸೋರೆಕಾಯಿ, ಆಮೇಲೆ ನಿಮಗೆ ಹಣ್ಣುಗಳಲ್ಲಿ ಪಪಾಯ, ದಾಳಿಂಬೆ, ನ್ಯಾಚುರಲ್ ಆಗಿ ಹಣ್ಣಾಗಿರೋದು ಎಲ್ಲ ಹಣ್ಣುಗಳು ತಿಂದರೂ ತುಂಬ ಒಳ್ಳೆಯದು. ಇದ್ರ ಜೊತೆಗೆ ಒಂದು ಶರೀರದಲ್ಲಿ ಆ, ಈ ಕೊಬ್ಬಿನಂಶ ಕಡಿಮೆ ಆಗೋಕ್ಕೆ ಆ, ಶಾರೀರಿಕ ವ್ಯಾಯಾಮ ಮತ್ತು ಅದ್ರ ಜೊತೆಗೆ ಒತ್ತಡ ನಿಯಂತ್ರಣ ಮಾಡೋಕ್ಕೆ ಧ್ಯಾನ. ಸೊ ಇದಿಷ್ಟನ್ನು ನಾವು ನಿತ್ಯ ಅಭ್ಯಾಸ ಮಾಡ್ಕೊಂಡು ಹೋದ್ರೆ ಏನಾಗುತ್ತೆ, ಸಕ್ಕರೆ ಕಾಯಿಲೆ ಯಾವುದೇ ಔಷಧಿ ಇಲ್ಲದೇನೂ ಕೂಡ ನಾವು ಹತೋಟಿಗೆ ತರ್ಬೋದು. ಇದು ಗಮನದಲ್ಲಿರ್ಬೇಕು ನಮಗೆ. ಇದು ತುಂಬ ಜಾಸ್ತಿ ಆಗ್ಬಿಟ್ಟದೆ, ತುಂಬ ಈಗ ಮುನ್ನೂರಿದೆ, ಮುನ್ನೂರೈವತ್ತಿದೆ ಅಂತೆಲ್ಲ ಹೇಳ್ತಾರಲ್ವ, ಅಂಥವ್ರು ಸ್ವಲ್ಪ ದಿನ ಮೆಡಿಸಿನ್ ತೊಗೊಂಡು ಅವನ್ನೆಲ್ಲ ನಿಧಾನಕ್ಕೆ ಕಡಿಮೆ ಮಾಡ್ತಾ ಮಾಡ್ತಾ ಈ ಥರ ಲೈಫ್ ಸ್ಟೈಲು ಮತ್ತು ಆಹಾರ ಪದ್ಧತಿನ ಕಡಿಮೆ ಮಾಡಿಕೊಂಡು ನಮ್ಮ ಅಡುಗೆ ಮನೇಲಿರ್ತಕ್ಕಂಥ ಕೆಲವು ಪದಾರ್ಥಗಳನ್ನು ಹೆಚ್ಚಾಗಿ ಬಳಸಬೇಕಾಗ್ತದೆ. ಉದಾಹರಣೆಗೆ ನಿಮ್ಗೆ ಹೇಳಬೇಕು ಅಂದರೆ ಸರ್, ಮೆಂತ್ಯಕಾಳು. ಸೊ ಮೆಂತ್ಯಕಾಳು ಸಕ್ಕರೆ ಕಾಯಿಲೆಗೆ ತುಂಬ ಅದ್ಭುತ ಔಷಧಿ ಅದು. ಅದು ಸುಮಾರು ನಿಮಗೆ ಬೆನಿಫಿಟ್ಸ್ನ ಕೊಡುತ್ತೆ. ಹಾಗೆ ನಿಮಗೆ ಪಲಾವ್ಗೆ ಎಲೆ ಅಂತ ಬರುತ್ತೆ ನೋಡಿ, ಅದು ಕೂಡ ತುಂಬ ಅದ್ಭುತ ಔಷಧಿ. ಅದಕ್ಕೆ ಲವಂಗ ಪತ್ರೆ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ನಿಮಗೆ ಈಗ ನಿಂಬೆಹಣ್ಣಿನ ಸಿಪ್ಪೆ ಮತ್ತು ಕರಿಬೇವು ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ನಿಂಬೆಹಣ್ಣಿನ ಸಿಪ್ಪೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಮತ್ತು ನಿಮಗೆ ಈರುಳ್ಳಿ ಅದು ಕೂಡ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಸೊ ಈ ಥರದ್ದು ನಮ್ಮ ಆಹಾರದಲ್ಲಿ ನಮ್ಮ ಅಡುಗೆ ಮನೆಯಲ್ಲಿ ಯಾವ್ಯಾವ ಇದ್ದಾವೆ. ಮತ್ತು ಅರಿಶಿನ ಬಂದು ನಂಬರ್ ಒನ್ ಔಷಧಿ ಅಂತ ಹೇಳ್ತಾರೆ ಸರ್. ಯಾವುದಕ್ಕೆ? ಈ ಸು ಸಕ್ಕರೆ ಕಾಯಿಲೆಗೆ. ಅದನ್ನು ಸ್ವಲ್ಪ ಫ್ಯಾಟ್ ಕಂಟೆಂಟ್ ಜೊತೆಗೆ ತಿಂತಾ ಬಂದರೆ ಏನಾಗುತ್ತೆ, ಈ ಸಕ್ಕರೆ ಕಾಯಿಲೆನ ನಿಯಂತ್ರಣದಲ್ಲಿ ಇಟ್ಕೋಬೋದು. ನಾವು ಜೀರಿಗೆ, ಸೋಂಪು ಕಾಳು ಮತ್ತು ಮೆಣಸು, ಚಕ್ಕೆ, ಲವಂಗ, ಏಲಕ್ಕಿ ಏನು ನಮ್ಮ ಅಡುಗೆ ಮನೆಯಲ್ಲಿ ಸಿಗ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಚೆನ್ನಾಗಿ ಬಳಸ್ಕೊಂಡು, ಮಸಾಲೆ ಅಂತ ಏನು ಹೇಳ್ತೀವಿ ಅಥವಾ ಈ ಔಷಧಿ ಪದಾರ್ಥಗಳಂತ ಹೇಳ್ಬೋದು ಇವಕ್ಕೆ, ಅವನ್ನ ಮತ್ತು ತರಕಾರಿಗಳನ್ನು ಮತ್ತು ನಿಯಮಿತವಾದ ಜೀವನ ಶೈಲಿಯನ್ನು ಅಳವಡಿಸ್ಕೊಂಡ್ರೆ ಇದು ನಾವು ಸಕ್ಕರೆ ಕಾಯಿಲೆನ ಹತೋಟಿಯಲ್ಲಿ ಇಟ್ಕೋಬೋದು. ತುಂಬ ಜಾಸ್ತಿ ಆಗಿದೆ ಅಂದಾಗ ನಮಗೆ ಕೆಲವ್ರಿಗೆ ಏನಿರುತ್ತೆ ಅಂದರೆ, ನಾವು ಆ ಮಾತ್ರೆಗಳ ಸಂಪರ್ಕಕ್ಕೆ ಹೋಗೋದು ಬೇಡ, ನಾವು ಹಾಗೆ ಹೇಗೆ ನೀವು ಕಡಿಮೆ ಮಾಡ್ಕೋಬೇಕಂದ್ರೆ ಕೆಲವು ಗಿಡಮೂಲಿಕೆಗಳ ಸಹಾಯದಿಂದನೂ ಕೂಡ ನಾವು ಕಡಿಮೆ ಮಾಡ್ಕೋಬೋದು. ಈಗ ನಮಗೆ ಬೆಟ್ಟದಲ್ಲಿ ಕಿಡಗರಸಿ ಸೊಪ್ಪು ಅಂತ ಸಿಗುತ್ತೆ. ಸೊ ಕಿಡಗರಸಿ ಸೊಪ್ಪು, ಆಮೇಲೆ ನಿಮಗೆ ಮರದರ್ಶನ ಅಂತ ಸಿಗುತ್ತೆ, ಅದಾಗಿರ್ಬೋದು. ಅಥವಾ ನಿಮಗೆ ನೆಗ್ಗಲು ಮುಳ್ಳು, ಕೊಮ್ಮೆ ಸೊಪ್ಪು, ಆಮೇಲೆ ಈ ಥರದ್ದು ನಿಮಗೆ ಈ ಅರಿಶಿನ ಪುಡಿ, ಬೆಟ್ಟದ ನೆಲ್ಲಿಕಾಯಿ, ಅಳಲೆಕಾಯಿ, ತಾರೆಕಾಯಿ, ಆಮೇಲೆ ಮರದರ್ಶನ, ಈ ಥರದ್ದು ಕೆಲವೊಂದು ಕಾಂಬಿನೇಷನ್ದು ನಾವೊಂದು ಚೂರ್ಣ ಮಾಡಿಕೊಂಡು ಅದನ್ನ ನಿತ್ಯ ನಾವು ಬೆಳಿಗ್ಗೆ ಸಂಜೆ ಅದನ್ನ ಆಹಾರಕ್ಕಿಂತ ಮುಂಚೆ ಸೇವನೆ ಮಾಡ್ತಾ ಬಂದಾಗ ಏನಾಗುತ್ತೆ, ನಮಗೆ ಈ ಬಾಡಿ ಫುಲ್ಲು ಡಿಟಾಕ್ಸ್ ಆಗಿ ಬ್ಯಾಡ್ ಕೊಲೆಸ್ಟ್ರಾಲ್ ಎಲ್ಲ ಕಡಿಮೆ ಆಗಿ ಜೀರ್ಣಾಂಗ ವ್ಯವಸ್ಥೆ ಶುದ್ಧಿಯಾಗಿ, ಮತ್ತು ಈ ಸಕ್ಕರೆ ಕಾಯಿಲೆಯಿಂದ ಏನೋ ನಮಗೆ ಈ ಕಣ್ಣೂರಿ ಬರುವಂಥದ್ದು ಅಥವಾ ದೃಷ್ಟಿ ವೈಫಲ್ಯ ಬರುವಂಥದ್ದು, ನರಗಳ ಹೀನತೆ ಬರುವಂಥದ್ದು, ಈ ನಪುಂಸಕತೆ ಬರುವಂಥದ್ದು, ಮತ್ತು ನಿಮಗೆ ಈ ಕಿಡ್ನಿಯಲ್ಲಿ ಏನಾದ್ರು ಪ್ರಾಬ್ಲಮ್ ಆಗುವಂಥದ್ದು, ಮತ್ತು ಕಾನ್ಸ್ಟಿಪೇಷನ್ನು, ಕಾಲುರಿ, ಈ ಥರ ಫುಲ್ ಸುಸ್ತಾಗುವಂಥದ್ದು, ಇವೆಲ್ಲ ಸಮಸ್ಯೆಗಳಿಗೆ ಈ ಕಾಡಲ್ಲಿ ಸಿಗ್ತಕ್ಕಂಥ ಔಷಧಿಗಳು ಮತ್ತು ನಮ್ಮ ಒಂದು ಅಡುಗೆ ಮನೆ ಔಷಧಿಗಳು ಮತ್ತು ನಮ್ಮ ಲೈಫ್ ಸ್ಟೈಲು, ನಮ್ಮ ವ್ಯಾಯಾಮ ಪದ್ಧತಿ, ಧ್ಯಾನ, ಯೋಗ ಇವೆಲ್ಲ ಮಾಡಿಕೊಂಡು ಹತೋಟಿಗೆ ತಂದು ಸುಮಾರು ಸಮಯ ಬೇಕಾಗ್ತದೆ ಇದಕ್ಕೆ. ಯಾಕಂದರೆ ಈ ಕಾಯಿಲೆ ನಮಗೆ ಬರ್ಬೇಕಾದ್ರೆ ಸಾಕಷ್ಟು ದಿನ ಸಮಯ ತೊಗೊಂಡಿರ್ತದೆ. ಬಟ್ ನಮ್ಮಲ್ಲಿ ಏನಾಗ್ತದೆ ಅಂದರೆ ಭಾಳ ಅವಸರ ಮಾಡ್ತೀವಿ ನಾವು. ಇದಕ್ಕೊಂದು ಕೊಡಬೇಕು, ಮೂರ್ನಾಲ್ಕು ತಿಂಗಳ ಸಮಯ ಕೊಟ್ಟು ಕ್ಲೀನಾಗಿ ನೀವು ಮಾಡ್ಕೊಂಡ್ರೆ ಏನಾಗುತ್ತೆ, ಈ ಸಕ್ಕರೆ ಕಾಯಿಲೆಯಿಂದ ನಾವು ಕಂಟ್ರೋಲ್ ತರ್ಬೋದು. ಅದನ್ನ ಪೂರ್ತಿ ವಾಸಿ ಆಗತ್ತೆ ಅಂತ ಹೇಳೋದು ಅದು ಸ್ವಲ್ಪ ಕಷ್ಟ. ಯಾಕಂದರೆ ಸಂಹಿತೆಗಳಲ್ಲಿ ಹೇಳಿದ್ದಾರೆ ನಿಮಗೆ, ಒಂದು ಸರಿ ಬಂದಾದಮೇಲೆ ಮರಳಿ ಮರುವ ಮರಳಿ ಮರಳಿ ತಿರು ತಿರುಗ ಬರುವಂಥ ಕಾಯಿಲೆಗಳಲ್ಲಿ ಈ ಒಂದು ಮೇಹೆ ಕಾಯಿಲೆಗಳು ಶ್ರೇಷ್ಠ ಅಂತ ಹೇಳ್ತಾರೆ. ಈ ಸಕ್ಕರೆ ಕಾಯಿಲೆಗಳಲ್ಲಿ ಮೇಹೆ ಕಾಯಿಲೆ ಅಂತ ಹೇಳ್ತೇವೆ, ಇದಕ್ಕೆ ಇದು ಶ್ರೇಷ್ಠ. ಅಂದರೆ ಪದೇ ಪದೇ ಬರ್ತಾ ಇರುತ್ತೆ ಇದು, ಒಂದ್ಸರಿ ನಾರ್ಮಲ್ ತೊಗೊಂಡ್ರುವೆ. ಸೊ ಆ ದೃಷ್ಟಿಯಿಂದ ನಾವು ಅದನ್ನ ಹತೋಟಿಯಲ್ಲಿ ಇಟ್ಕೊಂಡು ಮಾಡಬೇಕು. ಇದೆಲ್ಲದಕ್ಕಿಂತ ಭಾಳ ಮುಖ್ಯವಾಗಿ ಒಳ್ಳೆಯ ಜೀವನ ಮಾಡಿ ಸಕ್ಕರೆ ಕಾಯಿಲೆ ಬರದೇ ಇರತಕ್ಕಂತಾನೆ ಬರದೇ ಇರೋ ಥರನೇ ಮೊದಲೇ ಪ್ರಿವೆಂಟಿವ್ ಆಗಿ ಮುಂಜಾಗ್ರತೆ ಕ್ರಮ ವಹಿಸಿದ್ರೆ ಇದನ್ನು ತುಂಬ ಒಳ್ಳೆಯದು ಸ್ನೇಹಿತರೆ. ಸೊ ಈ ಸಕ್ಕರೆ ಕಾಯಿಲೆ ಬಗ್ಗೆ ನಿಮ್ಗೇನಾದ್ರೂ ಔಷಧಿಗಳ ಬಗ್ಗೆ ಮಾಹಿತಿ ಬೇಕಾದರೆ ಅಥವಾ ಔಷಧಿಗಳ ಉಪಚಾರದ ಏನಾದ್ರು ಬೇಕಾದರೆ ಖಂಡಿತವಾಗ್ಲೂ ನಿಮಗೆ ಕೆಳಗೆ ತೋರಿಸಿರೋ ನಂಬರ್ಗೆ ಕರೆ ಮಾಡಿ. ನಿಮ್ಗೇನಾದ್ರು ನಮ್ಮ ಕಡೆಯಿಂದ ಸಲಹೆ ಸೂಚನೆಗಳು ಅಥವಾ ಕೆಲವು ಬೆಟ್ಟದ ಔಷಧಿಗಳು ಅಥವಾ ಕಾಡಿನ ಔಷಧಿಗಳು, ಮನೆ ಔಷಧಿಗಳ ಬಗ್ಗೆ ಮಾಹಿತಿ ಸಿಗ್ತದೆ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.